Beyond Headlines ಗೆ ಸ್ವಾಗತ. Jammu ಕಾಶ್ಮೀರದ Pahalgam ನಲ್ಲಿ ನಿನ್ನೆ ಅಂದರೆ ಮಂಗಳವಾರ ನಡೆದಂತಹ ಉಗ್ರರ ಅಟ್ಟಹಾಸಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಪತ್ನಿ ಮಕ್ಕಳ ಎದುರೇ ಗಂಡನನ್ನ ಕೊಂದ ಉಗ್ರರು ಕ್ರೌರ್ಯವನ್ನ ಮೆರೆದಿದ್ದಾರೆ. ನನ್ನ ಗಂಡ ಮುಸ್ಲಿಂ ಅಲ್ಲದಕ್ಕೆ ಉಗ್ರ ಶೂಟ್ ಮಾಡ್ದ ಅಂತ ಮಹಿಳೆಯೊಬ್ಬರು ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ನನ್ನ ಗಂಡನನ್ನ ಕಾಪಾಡಿ ಕಾಪಾಡಿ ಎನ್ನುತ್ತಾ ಮಹಿಳೆ ಅಳ್ತಾ ಇರೋದು. ಇನ್ನೊಂದು ವಿಡಿಯೋದಲ್ಲಿ ಕರ್ನಾಟಕ ಮಹಿಳೆ ಉಗ್ರನೊಬ್ಬ ನಾನು ನಿನ್ನ ಕೊಲ್ಲಲ್ಲ, ಮೋದಿಗೆ ಇದನ್ನ ಹೋಗಿ ಹೇಳು ಅಂತ ಹೇಳಿದ್ದಾರೆ. ಉಗ್ರರ ಗುಂಡಿಗೆ ಬಲಿಯಾದವರಲ್ಲಿ ನಮ್ಮ ಶಿವಮೊಗ್ಗದವರು ಇದ್ದಾರೆ. ಕಾಶ್ಮೀರ ನೋಡುವ ಕನಸು ಕಾಶ್ಮೀರದಲ್ಲೇ ಸಮಾಧಿಯಾದ ನೋವಿನ ಕಥೆ ಇದು. ಹೌದು, ಜೀವನದಲ್ಲಿ ಒಮ್ಮೆಯಾದರೂ Jammu ಕಾಶ್ಮೀರ ನೋಡಬೇಕು ಅನ್ನೋ ಕನಸು ಪೂರ್ಣ ಆಗುವ ಮುನ್ನವೇ ಅದೇ ಸ್ಥಳದಲ್ಲಿ ಉದ್ಯಮಿ ನಲವತ್ತಾರು ವರ್ಷದ Manjunath rao ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ. ದಕ್ಷಿಣ ಕಾಶ್ಮೀರದ Pahalgam ನಲ್ಲಿ ಮಂಗಳವಾರ ಮಧ್ಯಾಹ್ನ ಉಗ್ರರು ನಡೆಸಿದಂತಹ ಗುಂಡಿನ ದಾಳಿಗೆ ಶಿವಮೊಗ್ಗದ ವಿಜಯನಗರ ನಿವಾಸಿ ರಿಯಲ್ ಎಸ್ಟೇಟ್ ಉದ್ಯಮಿ Manjunath rao ಸ್ಥಳದಲ್ಲೇ ಮೃತಪಟ್ಟಿದ್ದು, ಘಟನೆಯನ್ನ ಕಣ್ಣಾರೆ ಕಂಡ ಪತ್ನಿ ಹಾಗೂ ಮಗ ಭಯ ಹಾಗೂ ದುಃಖದ ಮಡುವಿನಲ್ಲಿದ್ದಾರೆ. Manjunath rao ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಕುಣಿಮಕ್ಕಿ ಗ್ರಾಮದವರು. ಇವರ ತಂದೆ ಮಹಾಬಲರಾವ್ ಶಿವಮೊಗ್ಗ ಮಾಮ್ಕೋಸ್ನಲ್ಲಿ ವ್ಯವಸ್ಥಾಪಕರಾಗಿ ನಿವೃತ್ತರಾಗಿದ್ದರು. ಮಂಜುನಾಥ್ಗೆ ಹಿಮಾಲಯದ ತಪ್ಪಲಿನ ತಂಪನ್ನ ಬದುಕಿನಲ್ಲಿ ಒಮ್ಮೆ ಅನುಭವಿಸಬೇಕು, ಭಾರತದ ಕಿರೀಟಕ್ಕೊಮ್ಮೆ ಭೇಟಿ ನೀಡಬೇಕು, ಆಸ್ವಾದಿಸಬೇಕು ಎಂಬ ಪರಮೋಚ್ಚ ಕನಸಿತ್ತು. ಪುತ್ರ ಅಭಿಜಯ್ ಅವರ ಪಿಯುಸಿ ಪರೀಕ್ಷೆ ಮುಗಿದಿದ್ದೇ ಪತ್ನಿ ಪಲ್ಲವಿ ಮತ್ತು ಪುತ್ರನೊಂದಿಗೆ ಏಪ್ರಿಲ್ ಹತ್ತೊಂಬತ್ತರಂದು ಶಿವಮೊಗ್ಗದಿಂದ Jammu ಕಾಶ್ಮೀರಕ್ಕೆ ತೆರಳಿದ್ದಾರೆ. ಮಗ ಅಭಿಜಯ್ ಪಿಯುಸಿಯಲ್ಲಿ ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶ ಗಳಿಸಿದ್ದು ಅದನ್ನ ಸಂಭ್ರಮಿಸುವ ಉದ್ದೇಶವೂ ಇತ್ತು. ಈ ಕುಟುಂಬ ಪ್ರವಾಸ ಮುಗಿಸಿ ಇದೇ ಇಪ್ಪತ್ನಾಲ್ಕರಂದು ವಾಪಸ್ ಬರಬೇಕಿತ್ತು. ಅಷ್ಟರಲ್ಲೇ ಈ ಘಟನೆ ನಡೆದಿದ್ದು ಇಡೀ ಕುಟುಂಬ ಘಾಸಿಗೊಂಡಿದೆ. ಪ್ರವಾಸಕ್ಕೆ ಅಂತ ತೆರಳಿದವರ ಮೇಲೆ ದಾಳಿ ನಡೆದಿರುವ ಸುದ್ದಿ ಬರ ಸಿಡಿಲಿನಂತೆ ಬಂದಿದ್ದೇ ಶಿವಮೊಗ್ಗದಲ್ಲಿರುವ ಮಂಜುನಾಥ್ ಅವರ ಕುಟುಂಬ ಗಾಬರಿಗೆ ಒಳಗಾಗಿದೆ. ಪಲ್ಲವಿಯವರು ಪತಿಯ ಸಾವಾಗಿರುವ ವಿಚಾರ ತಿಳಿಸುತ್ತಿದ್ದಂತೆ ವಿಜಯನಗರದಲ್ಲಿರುವ ಅವರ ಮನೆಗೆ ಸಂಬಂಧಿಕರು ದೌಡಾಯಿಸಿದ್ದಾರೆ. ಮಂಜುನಾಥ್ ಅವರ ತಾಯಿಗೆ ವಯಸ್ಸಾಗಿದ್ರಿಂದ ಪುತ್ರನ ಸಾವಿನ ವಿಚಾರ ತಿಳಿಸಿಲ್ಲ. ಜೊತೆಗೆ ಮನೆಯಲ್ಲಿ ಟಿವಿಯನ್ನ ಸಹ ಬಂದ್ ಮಾಡಲಾಗಿದೆ. ಮೃತರ ಮನೆಯಲ್ಲಿ ದುಃಖ ಮಡುಗಟ್ಟಿದೆ. ಇಡೀ ಕುಟುಂಬ ಕಣ್ಣೀರು ಸುರಿಸ್ತಿದೆ. ಇದೇ ತಿಂಗಳು Jammu ಮತ್ತು ಕಾಶ್ಮೀರದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಭದ್ರತೆಯ ಬಗ್ಗೆ ಸಭೆಯನ್ನ ನಡೆಸಿದ್ರು. ಇದರ ಬೆನ್ನಲ್ಲೇ ಉಗ್ರರಿಂದ ರಕ್ತಪಾತ ನಡೆದಿದ್ದು Jammu ಕಾಶ್ಮೀರಕ್ಕೆ ಪ್ರವಾಸ ಕೈಗೊಂಡವರಲ್ಲಿ ಆತಂಕ ಸೃಷ್ಟಿಸಿದೆ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದೇ ಖ್ಯಾತಿ ಪಡೆದಿರುವ ಕಾಶ್ಮೀರದ ಬೈಸರನ್ ವ್ಯಾಲಿಯಲ್ಲಿ ಸುತ್ತಾಡಿ Manjunath rao ಕುಟುಂಬ Pahalgam ಗೆ ಬಂದಿತ್ತು. ಮಧ್ಯಾಹ್ನವಾಗಿದ್ದರಿಂದ ಊಟಕ್ಕಾಗಿ ನಿಂತಿದ್ರು. ಪತ್ನಿ ಪಲ್ಲವಿ ಮತ್ತು ಪುತ್ರ ಅಭಿಜಯನಿಂದ ಅನತಿ ದೂರದಲ್ಲಿ Manjunath rao ನಿಂತಿದ್ರು.
ಅಲ್ಲಿಗೆ ಬಂದ ಉಗ್ರನೊಬ್ಬ ಯಾವ ಧರ್ಮದವನು ಅಂತ ಕೇಳಿದ್ದಾನೆ. ಹಿಂದೂ ಎಂದಿದ್ದೇ ತಲೆಗೆ ಗುಂಡು ಹೊಡೆದಿದ್ದಾನೆ. ಏಕಾಏಕಿ ಗಂಡನನ್ನ ತನ್ನ ಮುಂದೆಯೇ ಹತ್ಯೆಗೈದಿದ್ದಕ್ಕೆ ಗಾಬರಿಯಾದ ಪಲ್ಲವಿ ಮತ್ತು ಪುತ್ರ ಅಭಿಜಯ್ ತಮ್ಮನ್ನು ಸಾಯಿಸುವಂತೆ ಬೇಡ್ಕೊಂಡಿದ್ದಾರೆ. ಆಗ ನಿನ್ನನ್ನ ಕೊಲ್ಲೋದಿಲ್ಲ, ಇದನ್ನ ನರೇಂದ್ರ ಮೋದಿಗೆ ಹೋಗಿ ಹೇಳು ಎಂದಿದ್ದಾರೆ ಅಂತ ಖುದ್ದು ಪಲ್ಲವಿ ಅವರೇ ತಿಳಿಸಿದ್ದಾರೆ. ಸ್ಥಳೀಯ ಪ್ರವಾಸಿ ಗೈಡ್ಗಳು ಮತ್ತು ಟ್ಯಾಕ್ಸಿ ಚಾಲಕರು ಅವರನ್ನ ಅಲ್ಲಿಂದ ಬೇರೆಡೆಗೆ ಕರೆದುಕೊಂಡು ಬಂದಿದ್ದಾರೆ. ಕಾಶ್ಮೀರಕ್ಕೆ ಹೋಗೋದು Manjunath rao ಕನಸಿತ್ತು. ಏನಕ್ಕೆ ಬಂದ್ವೋ ಈ ಕರ್ಮಕ್ಕೆ ಅನಿಸ್ತಿದೆ. ಘಟನೆ ನಡೆದಾಗ ಸುಮಾರು ಐನೂರು ಜನ ಇಲ್ಲಿದ್ರು. ಮೂರ್ನಾಲ್ಕು ಜನ ಬಂದು ದಾಳಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕುಟುಂಬ ಮತ್ತು ಪತಿಯ ಶವವನ್ನ ವಾಪಸ್ ಶಿವಮೊಗ್ಗಕ್ಕೆ ಕರೆದುಕೊಂಡು ಬರಲು ಸಹಕರಿಸಿ ಎಂದಿದ್ದಾರೆ ಪಲ್ಲವಿ, ಮೃತ ಮಂಜುನಾಥ್ ಅವರ ಪತ್ನಿ. Manjunath rao ಅವರ ತಂಗಿ ತೀರ್ಥಹಳ್ಳಿಯಲ್ಲಿದ್ದಾರೆ. ಅವರಿಗೂ ಮಾಹಿತಿ ನೀಡಿದ್ದೇವೆ. ಅವರ ತಾಯಿಗೆ ವಯಸ್ಸಾಗಿದ್ದು ಸಾವಿನ ವಿಚಾರವನ್ನೇ ತಿಳಿಸಿಲ್ಲ. ಟಿವಿ ಬಂದ್ ಮಾಡಿದ್ದು ಸಂಬಂಧಿಕರನ್ನು ಸೂಕ್ಷ್ಮವಾಗಿರುವಂತೆ ಕೋರಿದ್ದೇವೆ ಎಂದಿದ್ದಾರೆ ಮಂಜುನಾಥ್ ಅವರ ಸಂಬಂಧಿ ದೀಪಾ. ಪ್ರವಾಸಿ ಚಾಲಕ ಆಫ್ರೀದ್ ಎನ್ನುವವರು Manjunath rao ಅವರ ಪತ್ನಿ ಪಲ್ಲವಿ ಅವರೊಂದಿಗೆ ಇದ್ದಾರೆ. ದಿಲ್ಲಿಯ ರೆಸಿಡೆನ್ಷಿಯಲ್ ಕಮಿಷನರ್ಗೂ ಮಾಹಿತಿಯನ್ನ ನೀಡಲಾಗಿದೆ. ಅವರನ್ನ ವಾಪಸ್ ಕರ್ನಾಟಕಕ್ಕೆ ಕರೆದುಕೊಂಡು ಬರುವ ಕೆಲಸ ಮಾಡಲಾಗ್ತಾ ಇದ್ದು ಅದು ನಮ್ಮ ಮೊದಲ ಆದ್ಯತೆಯಾಗಿದೆ. ಬೇರೆ ಯಾವುದೇ ಕನ್ನಡಿಗರು ಹೋಗಿಲ್ಲ ಅನ್ನೋ ಮಾಹಿತಿ ಇದೆ. ಈ ಬಗ್ಗೆ ಪರಿಶೀಲಿಸಲಾಗ್ತಿದೆ ಎಂದಿದ್ದಾರೆ ಸಂಸದ ಬಿವೈ ರಾಘವೇಂದ್ರ. ಏನೇ ಆದರೂ ಪ್ರಕೃತಿಯನ್ನ ಸವಿಯಲು ಹೋದಂತಹ ಕುಟುಂಬ ಅಲ್ಲೇ ಸಮಾಧಿಯಾಗಿದ್ದು ದುರಂತವೇ ಸರಿ.